ಎಲ್ಲರಿಗೂ ನಮಸ್ಕಾರ. ನಾನು ಶಿವಕುಮಾರ್ ಅಂತ ಹೇಳ್ಬಿಟ್ಟು ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕನಾಗಿ ಅರಸೀಕೆರೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಈ ಒಂದು ಗ್ರಾಮ ಪಂಚಾಯತಿ ಮತ್ತೆ ಗ್ರಾಮ ಸಭೆಗೆ ನನ್ನನ್ನ ನೋಡಲ್ ಅಧಿಕಾರಿಯಾಗಿ ನೇಮಕವನ್ನ ಮಾಡಿದ್ದಾರೆ. ಈ ಒಂದು ಕೆಂಕೆರೆ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಎಲ್ಲ ನನ್ನ ಇಲಾಖೆಯ ಆತ್ಮೀಯ ಸ್ನೇಹಿತರೇ, ಸಹೋದ್ಯೋಗಿ ಮಿತ್ರರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರೈತ ಬಾಂಧವರೇ, ಆತ್ಮೀಯರೇ, ಈ ಒಂದು ಗ್ರಾಮ ಸಭೆಯನ್ನ ಈ ಒಂದು ಕೆಂಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಗ್ರಾಮ ಪಂಚಾಯತಿ ಗ್ರಾಮ ಸಭೆಗೆ ಸಂಬಂಧಪಟ್ಟಂತೆ ಸಭಾ ಒಂದು ಮಾರ್ಗಸೂಚಿಯ ಪ್ರಕಾರವಾಗಿ ಈಗಾಗಲೇ PDO ಅವರು ನಾನು ಬಂದು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈಗಾಗಲೇ ವಾರ್ಡ್ ಸಭೆಗಳನ್ನ ನಡೆಸಿದ್ದಾರೆ. ಸೊ ವಾರ್ಡ್ ಸಭೆಗಳನ್ನ ಈಗಾಗಲೇ ಹಮ್ಮಿಕೊಂಡು ವಾರ್ಡ್ ಸಭೆಯ ನಂತರದಲ್ಲಿ ಗ್ರಾಮ ಸಭೆಯನ್ನ ಆಯೋಜಿಸಬೇಕು ಅಂತಕ್ಕಂಥ ಮಾರ್ಗಸೂಚಿ ಏನಿದೆ ಆ ಹಂತದವರೆಗೂ ಕೂಡ ಇದು ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಈ ದಿನ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ಈ ಪಂಚಾಯತಿ ವ್ಯಾಪ್ತಿನಲ್ಲೂ ಕೂಡ ಬರ್ತಕ್ಕಂಥ ಹಳ್ಳಿಗಳಿಗಿರ್ಬೋದು, ಈ ಪಂಚಾಯತಿ ವ್ಯಾಪ್ತಿನಲ್ಲಿ ಇರ್ಬೋದು, ವ್ಯಾಪಕವಾದಂತ ಪ್ರಚಾರವನ್ನ ಕೊಟ್ಟು ತಾವೆಲ್ಲರೂ ಕೂಡ ಆಗಮಿಸಿದ್ರಿ ಅಂತ ಹೇಳ್ಬಿಟ್ಟು ಭಾವಿಸ್ತೇನೆ. ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬಹಳಷ್ಟು ಸಭೆಗಳು ನಡೀತವೆ. ಪಂಚಾಯತಿನಲ್ಲಿ ಅದರ ಒಂದು ಏನು ಪಂಚಾಯತಿ ಕಾಯ್ದೆ ಅನ್ವಯವಾಗಿ ಏನೇನು ಕಾಲ ಕಾಲಕ್ಕೆ ಸಭೆಗಳನ್ನ ಮಾಡಬೇಕು, ಆ ರೀತಿಯ ಬೇರೆ ಬೇರೆ ಸಭೆಗಳು ಕೂಡ ಈ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ ನಡ್ಕೊಂಡು ಬರೋ ಅಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಅಂತ ವಿಚಾರನೆ. ಯಾವುದೇ ಒಂದು ಕಾರ್ಯಕ್ರಮಗಳನ್ನ ರೂಪುರೇಷೆಯನ್ನ ಮಾಡಬೇಕಾದ್ರೆ ಗ್ರಾಮ ಸಭೆ ಬಹಳ ಮುಖ್ಯವಾದಂತ ಒಂದು ಸಭೆಯಾಗಿರುತ್ತೆ. ಬೇರೆ ಬೇರೆ ಸಭೆಗಳಲ್ಲಿ ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗುತ್ತೆ. ಈ ಒಂದು ಗ್ರಾಮ ಸಭೆ ಇವತ್ತೇನು ಆಯೋಜನೆ ಮಾಡಿದ್ದೇವೆ, ಈ ಗ್ರಾಮ ಸಭೆಗೆ ಸಂಬಂಧಪಟ್ಟಂತ ಕೆಲವೊಂದು ವಿಷಯಗಳನ್ನ, ಇಂತಿಂತ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕು ಅಂತಕ್ಕಂಥ ಅಂಶವನ್ನ ಈಗಾಗಲೇ ನಾವು ಪಾಂಪ್ಲೆಟ್ ಮೂಲಕ ಕೂಡ ಪ್ರಚಾರವನ್ನ ಮಾಡಿದ್ದೇವೆ. ಪ್ರಮುಖವಾಗಿ ಏನಂತ ಹೇಳಿದ್ರೆ, ಈ ದಿನದ ಗ್ರಾಮ ಸಭೆಯ ವಿಶೇಷ ಈಗಾಗಲೇ ನಿಮ್ಗೆ ಗೊತ್ತಿದೆ. ಸರ್ಕಾರದ ಸೂಚನೆಯಂತೆ ಅಕ್ಟೋಬರ್ ಮಾಹೆನಲ್ಲಿ ಪಂಚಾಯಿತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಏನೇನು ಅಭಿವೃದ್ಧಿ ಕಾರ್ಯಗಳು ಆಗಬೇಕು ಪಂಚಾಯಿತಿ ವ್ಯಾಪ್ತಿನಲ್ಲಿ, ಆ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟಂತ ಕ್ರಿಯಾ ಯೋಜನೆಯನ್ನ ತಯಾರು ಮಾಡ್ತಕ್ಕಂಥ ಗ್ರಾಮ ಸಭೆ ಈ ಒಂದು ಗ್ರಾಮ ಸಭೆಯಾಗಿರುತ್ತದೆ. ಸೊ ಅದರ ಪೂರಕವಾದಂತ ಸಭೆಗಳೇ ವಾರ್ಡ್ ಸಭೆಗಳು. ಏಕೆಂದ್ರೆ ವಾರ್ಡ್ ಹಂತದಲ್ಲಿ ಏನೇನು ಜನರ ಸಮಸ್ಯೆಗಳಿದೆ, ಇಂಡಿವಿಜುವಲ್ ಆಗಿ ಏನೇನು ಬೇಡಿಕೆಗಳಿದೆ ರೈತರಿಂದ ಅಥವಾ ಸಾರ್ವಜನಿಕರಿಂದ, ಅವೆಲ್ಲವನ್ನೂ ಕೂಡ ಕ್ರೋಢೀಕರಿಸಿದಂತ ಭಾಗ ಗ್ರಾಮ ಸಭೆಯಾಗಿರುತ್ತದೆ. ಸೊ ಈ ಒಂದು ಸಭೆ ಯಶಸ್ವಿ ಆಗ್ಬೇಕು. ಯಶಸ್ವಿ ಆಗ್ಲಿಕ್ಕೆ ನಿಮ್ಮ ಸಹಭಾಗಿತ್ವ ಬಹಳ ಮುಖ್ಯ. ಈ ಪಂಚಾಯಿತಿ ವ್ಯಾಪ್ತಿನಲ್ಲಿ ಈಗಾಗಲೇ ಬಹಳಷ್ಟು ಅರ್ಜಿಗಳನ್ನ ಸ್ವೀಕೃತ ಆಗಿದ್ದಾವೆ ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೇನೆ. ಸೊ ಈ ವರ್ಷದಲ್ಲಿ ನನಗೆ ತಿಳಿದಂತೆ ಹಲವಾರು ಬದಲಾವಣೆಗಳಾಗಿದ್ದಾವೆ. ಸರ್ಕಾರ ಯಾವುದೇ ಒಂದು ಕಾರ್ಯಕ್ರಮದ ಬಗ್ಗೆ ಮಾರ್ಗಸೂಚಿಯನ್ನ ಮಾಡಬೇಕಾದ್ರೆ ತಳಮಟ್ಟದ ರೈತರಿಗೆ ಅಥವಾ ತಳಮಟ್ಟದ ಫಲಾನುಭವಿ ಯಾರಿರ್ತಾರೆ ಅವರನ್ನ ಒಂದು ಕೇಂದ್ರೀಕರಿಸಿನೇ ಈ ಒಂದು ಮಾರ್ಗಸೂಚಿಗಳನ್ನ ಮಾಡಿರುತ್ತೆ. ಸೊ ಅದರಲ್ಲಿ ಅನುಷ್ಠಾನ ಹಂತದಲ್ಲಿ ಕೆಲವೊಂದು ಲೋಪದೋಷಗಳು ಆಗ್ಬಹುದು, ಇಲ್ಲ ಅಂತ ಅಲ್ಲ. ಆ ಲೋಪದೋಷಗಳನ್ನ ಪ್ರಶ್ನೆ ಮಾಡ್ಲಿಕ್ಕೂ ಕೂಡ ಅನೇಕ ಸಭೆಗಳು, ಇದು ಸೋಷಿಯಲ್ ಆಡಿಟ್ ಇರ್ಬೋದು ಅಥವಾ ಬೇರೆ ಬೇರೆ ಪರಿಶೀಲನಾ ಹಂತದ ಸಭೆಗಳನ್ನು ಕೂಡ ಕಾಲ ಕಾಲಕ್ಕೆ ಆಯೋಜನೆ ಮಾಡ್ತಾ ಬರುತ್ತೆ. ಸೊ ಈ ಒಂದು ಸಭೆಯ ಮಹತ್ವಾಕಾಂಕ್ಷೆ ಮತ್ತೆ ಉದ್ದೇಶ ಯೋಜನೆಯನ್ನ ರೂಪುರೇಷೆಯನ್ನ ತಯಾರು ಮಾಡ್ತಕ್ಕಂಥ ಉದ್ದೇಶವನ್ನ ಹೊಂದಿದೆ ಈ ಗ್ರಾಮ ಸಭೆ. ಸೊ ಅದಕ್ಕೆ ಪೂರಕವಾಗಿ ಈಗ ಏನೆಲ್ಲ ಅರ್ಜಿಗಳು ಬಂದಿದೆ, ಸೊ ಅವೆಲ್ಲವರ ಬಗ್ಗೆ PDO ಅವರು ನಿಮ್ಮೆಲ್ಲರ ಮುಂದೆ ಮಂಡನೆ ಮಾಡಬೇಕು. ಅದಕ್ಕೆಲ್ಲದಕ್ಕೂ ಕೂಡ ನಿಮ್ಮ ಸಹಮತ ಬೇಕು. ಇಲ್ಲಿ ಇರ್ತಕ್ಕಂಥ ಎಲೆಕ್ಟೆಡ್ ಬಾಡಿ, ನಿಮ್ಮಿಂದ ಏನು ಚುನಾಯಿತ ಬಾಡಿ ಇದೆ, ಸೊ ಆ ಒಂದು ಬಾಡಿನಲ್ಲಿ ಅಂತಿಮವಾಗಿ ಅನುಮೋದನೆಯಾಗಿ ನಂತರದಲ್ಲಿ ಬೇರೆ ಬೇರೆ ಹಂತದ ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಅದನ್ನು ಅನುಮೋದನೆಯನ್ನು ಪಡ್ಕೊಂಡು ಅನುಷ್ಠಾನ ಮಾಡುವಂಥದ್ದಿರುತ್ತೆ. ಸೊ ಇಷ್ಟೆಲ್ಲ ವಿಚಾರಗಳನ್ನ ನಾನು ಪ್ರಾರಂಭಿಕವಾಗಿ ಹೇಳಿರ್ತೀನಿ. ಇನ್ನು ಒಂದು ವಿಚಾರ, ನಾನು ಕೂಡ ಅರಸೀಕೆರೆನಲ್ಲೇ ವರ್ಕ್ ಮಾಡ್ತಿರೋದ್ರಿಂದ ಇಲ್ಲಿನ ಒಂದು ಸ್ವಲ್ಪ ಮಟ್ಟಿಗೆ, ಪೂರ್ಣ ಅಲ್ಲ, ಸ್ವಲ್ಪ ಮಟ್ಟಿಗೆ ವಿಚಾರ ನನಗೂ ಕೂಡ ಗೊತ್ತಿದೆ. ಒಂದೇನಂತ ಹೇಳಿದ್ರೆ, ತಮ್ಮಲ್ಲಿ ಮನವಿ ಇದೆ, ಕಾರ್ಯಕ್ರಮಗಳನ್ನ, ಯಾವುದೇ ಕಾರ್ಯಕ್ರಮಗಳನ್ನ ಇರ್ಬೋದು, ಇಲಾಖೆ ಅಧಿಕಾರಿಯಾಗೂ ನಾನು ಬಂದಿದ್ದೇನೆ, ಮತ್ತೆ ಈ ಪಂಚಾಯಿತಿಯ ನೋಡಲ್ ಅಧಿಕಾರಿಯಾಗೂ ಬಂದಿದ್ದೇನೆ. ನೀವೆಲ್ಲರೂ ಕೂಡ ಒಪ್ಪಿದ್ರೆ ಫಸ್ಟ್ ಆಯಾ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ನಿಮ್ಗೆ ನೀಡಬೇಕು ಅಂತಕ್ಕಂಥದ್ದು ಕೂಡ ಈ ಪಂಚಾಯಿತಿ ಗ್ರಾಮ ಸಭೆಯ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ಎಲ್ಲ ಮಾಹಿತಿಗಳನ್ನ ಪಡ್ಕೊಳ್ಳಿ, ನಂತರದಲ್ಲಿ ಏನೇ ಪ್ರಶ್ನೆಗಳಿದ್ರು ನೀವು ಒಪ್ಪಿದ್ರೆ ನಂತರದಲ್ಲಿ ಚೆಕ್ ಮಾಡ್ಬೋದು, ಕೇಳ್ಬೋದು, ಅಥವಾ ಆಯಾ ಇಲಾಖೆಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನೇ ಆಯಾ ಇಲಾಖೆ ಅಧಿಕಾರಿಗಳು ಮಂಡನೆ ಮಾಡಿದ ನಂತರದಲ್ಲಿ ಕೇಳ್ಬೋದು. ಸೊ ಇದೆಲ್ಲದಕ್ಕೂ ಕೂಡ ನಿಮ್ಮ ಸಹಮತವನ್ನ ನಾನು ಕೋರ್ತಾ.